ಮಾಡಬೇಡಿ, ಕೂತ್ಕೊಳ್ಳಿ.
ಈಗ ರಾಜ್ಯ ಸರ್ಕಾರದ್ದು ಜವಾಬ್ದಾರಿ ಏನು, ಕೇಂದ್ರ ಸರ್ಕಾರದ ಜವಾಬ್ದಾರಿ ಏನು, ಏನಕ್ಕೋಸ್ಕರ ಕೊಬ್ಬರಿ ಬೆಲೆ ಈ ರೀತಿ ಕುಸ್ತಿದೆ, ಇದು ಈ ಸದನದಲ್ಲಿ ಚರ್ಚೆ ಆಗ್ಬೇಕು. ಈ ಸದನದಲ್ಲಿ ಪಾಮ್ ಆಯಿಲ್ನ ಎಕ್ಸ್ಪೋರ್ಟ್ ಮಾಡ್ತಾ ಇರಕ್ಕೆ ಬಿಟ್ಟಿಲ್ಲ. ಪಾಮ್ ಆಯಿಲ್ನ ಜೀರೋ ಅವರ್ ಇವ್ರಿಗೆ ಮಾತ್ರ ದೊಡ್ಡದಾಗಿ ಜೀರೋ ಅವರ್ ಅಲ್ಲ, ನಮಗೆ ಆಡಳಿತ ಪಕ್ಷದವ್ರಿಗೆ ಮಾತ್ರ ಜೀರೋ ಅವರ್. ಇವ್ರು ಎಸ್ ಒಂದ್ ಗಂಟೆ ಆರು ಗಂಟೆ ಮಾತಾಡಿದ್ರು ಯಾರು ಏನು ಕೇಳಂಗಿಲ್ಲ ಇವ್ರನ್ನ ಜೀರೋ ಅವರ್ ಅಲ್ಲಿ.
ಅಲ್ಲಿ ನೀವು ಮಾತಾಡಿ ಈಗ. ನೀವು ಮಾತಾಡಿ
ನಾವು ಮಾತ್ರ ಜೀರೋ ಅವರ್, ನಾವು ಮಾತ್ರ ನಮಗೆ ಮಾತಾಡೋದು ಜೀರೋ ಅವರ್.
ನಿಮ್ ಮೀಟಿಂಗ್ ಕೊಡಿ, ಆಡಳಿತ ಪಕ್ಷದವರಲ್ಲ.
ಏ ಕೊರ್ರೆ, ಇದು ಏನು ಇದೇನು ವಿಧಾನಸಭೆ ಇದು?
ಅಲ್ಲ ಕೊಬ್ಬರಿ ಮತ್ತು ಕಾಯಿ ಮಲ್ಲೇಶ್ವರಂಗೂ
ಶಿವ, ನೀವು ಮಾತಾಡಿ,
ಅಧ್ಯಕ್ಷ
ನಮ್ಮೂರಿಂದನೇ ಬರೋದು.
ನೀವು ಮಾತಾಡಿ ಶಿವಲಿಂಗ ಅವ್ರೆ ಮಾತಾಡಿ.
ಅಧ್ಯಕ್ಷ ಅಧ್ಯಕ್ಷ
ಈಗ ಈಗ ಅವ್ರು ಹೇಳಿದ್ರು
ಈಗ
ಕೇಂದ್ರ ಅಧ್ಯಕ್ಷ
ಪಾಮ್ ಆಯಿಲ್
ಮಾನ್ಯ
ಕೇಂದ್ರ
ಮಾನ್ಯ ಮಾನ್ಯ
ಸಭಾಧ್ಯಕ್ಷರೇ,
ಸರ್ಕಾರದ್ದು
ಸಭಾಧ್ಯಕ್ಷರೇ,
ಆಯ್ತದು,
ಅವರ ನಾಯಕರಿದ್ದಾರೆ, ಅಲ್ಲಿ ಮಾತಾಡ್ಲಿ.
ಮಾನ್ಯ ಸರ್, ಮಾನ್ಯ
ಕೇಂದ್ರ
ರಂಗಣ್ಣ
ಸಭಾಧ್ಯಕ್ಷರೇ,
ಸರ್ಕಾರದ್ದು ಅವ್ರ ನಾಯಕರು
ನಿಲ್ಲಿಸ್ಬಿಡು ಮಲ್ಲೇಶ್ವರಂಗೆ ನೀನು.
ಮಾನ್ಯ ಸಭಾಧ್ಯಕ್ಷರೇ, ರೇ ಒಂದ್ ನಿಮಿಷ.
ಲೋಕಸಭೆಯಲ್ಲಿ ಇದ್ದಾರೆ, ಅಲ್ಲೇನ್ ಕಳೆ ಕುಡಿತಿದ್ದಾರೆ, ಅಲ್ಲಿ ಮಾತಾಡ್ಲಿ.
ಮಾತಾಡಿ,
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ,
ರೇ ನಮ್ಮದು ಕೊಬ್ಬರಿ ಬೆಲೆ ಇಳಿದೋಗಿದೆ, ಅದಕ್ಕೆ ಸರ್ಕಾರದ ಪರಿಹಾರ ಕೇಳ್ತಾ ಇದೀವಿ ರೀ.
ಸಿಎಂ ಚೇಂಜ್ ಈಗ ಕೇಳಿ, ಪರಿಹಾರ ಕೇಳಿ, ಪರಿಹಾರ ಕೇಳಿ,
ಆಮೇಲೆ ಕೇಳ್ಕೊಂಡಿರಂತೆ, ಮಾತಾಡಿರಂತೆ.
ಈಗ
ಇದು ಒಳ್ಳೆ ಚೆನ್ನಾಗಿ ಮಾತಾಡಂಗೆ ಇಲ್ಲ ಹಂಗಾರೆ ಇಲ್ಲಿ.
ಪರಿಹಾರ ಕೇಳಿ. ಕೇಂದ್ರ ಸರ್ಕಾರಕ್ಕೆ ಮಾತಾಡೋದು ಬೇಡ ನೀವು.
ನೀವು ಮಾತಾಡಿ ಅವ್ರೆ.
ನಾವು ಇನ್ನಂಗಾರೆ ನೀವು ಏನ್ ಮಾತಾಡ್ತೀರಿ ಮಾತಾಡ್ರಿ, ನಾವು ಗಲಾಟೆ ಮಾಡ್ತೀವಿ ಹಂಗಾರೆ.
ಅಗತ್ಯ ಇದು
ನೀವು ಮಾತಾಡಿ, ನಾವು ಗಲಾಟೆ ಮಾಡ್ತೀವಿ ಹಂಗಾರೆ.
ಮಾಡಿ, ಗಲಾಟೆ ಮಾಡಿ,
ಏನ್ ನಿಮ್ಗೆ ಇರೋದು ಗಲಾಟೆ ಮಾಡೋದು ಗೊತ್ತಿರೋದು? ಏನ್ ನಮಗೆ ಗೊತ್ತಿಲ್ವಾ ಗಲಾಟೆ ಮಾಡೋದು?
ಶಿವಲಿಂಗ ನೀವು ಮಾತಾಡಿ ಅವ್ರೆ.
ಶಾಲ್ ಬಿಸಾಡ್ರಿ, ಶಾಲ್ ಬಿಸಾಡ್ರಿ.
ಶಿವ ನೀವು ಮಾತಾಡಿ, ಶಿವಲಿಂಗ ಅವ್ರೆ ನೀವು ಮಾತಾಡಿ.
ನಾನು ಈಗ ಸನ್ಮಾನ್ಯ
ಮಾನ್ಯ ಸಭಾಧ್ಯಕ್ಷರೇ,
ಏ ಮುನ್ರಾಜ್ ಕೂತ್ಕೊಳ್ಳಿ, ಮುನ್ರಾಜ್
ಅಧ್ಯಕ್ಷರೇ, ಈಗ ಪಾಮ್ ಆಯಿಲ್
ಕೂತ್ಕೊಳ್ರಿ.
ಸಂತೆಯಲ್ಲಿ ಮಾತಾಡಿ, ಸಂತೆಯಲ್ಲಿ.
ಮುನ್ರಾಜ್
ಈಗ.
ಏನ್ ಕೊಟ್ಟಿದ್ದಾರೆ ಅಂತ ಕೇಳಿ.
ಶಿವಲಿಂಗ ತಾವು ಮಾತಾಡಿ.
ಈಗ ರಾಜ್ಯ ಸರ್ಕಾರದ ಏನ್ ಕೊಟ್ಟಾರೆ ಅಂತ ಹೇಳೋವರ್ಗಾರು ತಡ್ಕೋಬೇಕಲ್ಲ ನೀವು ಸ್ವಲ್ಪ ಹೇಳ.
ಅದನ್ನ ಬಿಟ್ಬಿಟ್ಟು ಯಾವ್ದೋ ರಾಜಕೀಯ ಭಾಷೆ ಬೇಡ ಇಲ್ಲಿ. ಜೀರೋ ಅವರಲ್ಲಿ ನಮಗೂ ಗೊತ್ತಿದೆ ಏನ್ ಮಾತಾಡ್ಬೇಕು ಅಂತ.
ರಾಜ್ಯ ಸರ್ಕಾರದ ರೇ ಇವ್ರೇ
ಏ ನೀವು ಕೂತ್ಕೊಳ್ಳಿ ಅವ್ರೆ, ಸಿಟ್ ಡೌನ್. ಅವ್ರು ಮಾತಾಡ್ಲಿ,
ಬಿಡ್ರಿ.
ತಾವು ಮಾತಾಡ್ತಿದ್ದಾರೆ.
ಮಾತಾಡೋದು ನಾವು
ನೀವು ನೀವು ಮಾಡಿ ಹೇಳ್ದಾಗ ಆಗುದಿಲ್ಲ ಅದು, ನೀವ್ ಹೇಳ್ದಾಗ ಆಗುದಿಲ್ಲ.
ಕೊಬ್ಬರಿ
ನೀವು ಕೂತ್ಕೊಳ್ಳಿ ಅಲ್ಲಿ, ನೀವು ಕೂತ್ಕೊಳ್ಳೋ ಕೆಲಸ ಮಾಡಿ.
ಜೀರೋ ಅವರಲ್ಲಿ ರಾಜಕೀಯ ಮಾತಾಡ್ತಾರೆ.
ರಾಜ್ಯ ಸರ್ಕಾರ
ಈಗ ಸರ್ಕಾರನ ಈಗ ನಾನು ಹೇಳ್ತಾ ಇರೋದು ಕೊಬ್ಬರಿ ಬೆಲೆ ಕೊಬ್ಬರಿ ಬೆಲೆ ಇಷ್ಟೊಂದು ಗಗನಕ್ಕಿಳಿಲಿಕ್ಕೆ ಕಾರಣ ಏನು ಅಂದ್ರೆ, ಪಾತಾಳಕ್ಕಿಳಿಲಿಕ್ಕೆ ಪಾಮ್ ಆಯಿಲ್ನ ಇಂಪೋರ್ಟ್ ಮಾಡ್ಕೊತಾ ಇದ್ದಾರೆ. ಕೊಬ್ಬರಿನಲ್ಲಿ ಎಪ್ಪ ಐವತ್ತು ಎಪ್ಪತ್ತೈದು ಪರ್ಸೆಂಟ್ ಎಣ್ಣೆಗೆ ಹೋಗುತ್ತೆ. ಕೊಬ್ಬರಿ ತಿನ್ನೋದಕ್ಕೆ ಹೋಗಲ್ಲ, ಎಣ್ಣೆಗೆ ಹೋಗುತ್ತೆ. ಅದೇ ಪಾಮ್ ಆಯಿಲ್ನ ಎಕ್ಸ್ಪೋರ್ಟ್ ಕೊಟ್ಟಿಲ್ಲ. ಇದು ಕೇಂದ್ರ ಸರ್ಕಾರ ಅಲ್ದಲೆ ನಾವು ನೀವು ಕುತ್ಕೊಂಡಿಲ್ಲಿ ಸದನದಲ್ಲಿ ಮಾಡಕ್ಕಾಗತ್ತಾ?
ಅಲ್ಲಿ ಅಲ್ಲಿ ಮಾತಾಡಿ, ಅಲ್ಲಿ ಮಾತಾಡಿ ಹೋಗಿ, ಅಲ್ಲಿ ಮಾತಾಡಿ ಹೋಗಿ.
ಅಲ್ಲಿ ನಿಮ್ ನಾಯಕರಿದಾರಲ್ಲ, ಅವ್ರಿಗೆ ಅಲ್ಲಿ.
ಏ ನೀವು ಮುನ್ರಾಜ್ ಅವ್ರೆ.
ನೀವು.